ಇದೇನು ನಮಗೆ ಹೊಸದಲ್ಲ ಕಾಂಗ್ರೆಸ್ನವರಿಗೆ. ಆದರೂ ಜಾರ್ಜ್ ಸಾಹೇಬರು, more than politician, is always one of the finest business man we have got in this country and as well state also. So ಪೂರ್ಣ ನಂಬಿಕೆ ಇದೆ, ಅವ್ರಿಗೇನು ಸಹಕಾರ ಬೇಕು, ಮಾನ್ಯ ಏನೋ ಅವ್ರ ಫರ್ಮ್ ಆಗಿರ್ಬೋದು, ಅವ್ರ ಕಂಪ್ನಿಗಳಾಗಿರ್ಬೋದು, ಜಾರ್ಜ್ ಸಾಹೇಬರು ಖಂಡಿತವಾಗಿ ಅವ್ರಿಗೇನು ಸಹಕಾರ ಕೊಡಬೇಕು ಕೊಡ್ತಾರೆ. ಬಟ್ ಈ ಈ I T ರೇಡ್ಗಳು ಕಾಂಗ್ರೆಸ್ನವರಿಗೆ ಏನು ಹೊಸದಲ್ಲ, ಭಾಳ ಹಳೇದಾಗ್ಬಿಟ್ಟಿದ್ದಾವೆ.
ಹೌದಾ?
ಹೌದು ಸರ್.
ಅಲ್ಲ, ಇದು ಸ್ಮಾರ್ಟ್ ಮೀಟರ್ ಇಶ್ಯೂ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜೀತು ವೀರ್ವಾನಿ ಸ- ಅವರ ಇಡೀ ಟೀಮ್ ಮೇಲೆ ಆಗಿದೆ. ಹಾಗಾಗಿ ಏನು ಸ್ಮಾರ್ಟ್ ಮೀಟರ್ ಇಶ್ಯೂ ರಿಲೇಟೆಡ್ ಇದೆಯಾ?
ರೀ, ಮೊದಲು ಬಿ ಜೆ ಪಿಯವರಿಗೆ ಕ್ಯಾಗ್ ರಿಪೋರ್ಟ್ ಓದೋಕೆ ಹೇಳಿ. ಬಿಹಾರ್ದು ಎಪ್ಪತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ. ಎಷ್ಟು? ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ ಅಂತ ಹೇಳಿ ಕ್ಯಾಗ್ ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಸುಮ್ಮನೆ ಏನೋ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾರಿಗೋ ಒಂದು ಇನ್ಕಮ್ ಟ್ಯಾಕ್ಸ್ ಮಾಡೋದು, ಇದನ್ನ ಬಗ್ಗೆ ಚರ್ಚೆ ಮಾಡೋದು, ಎದುರಿಸೋದು ಬರೀ ಬಿಟ್ರೆ ಇನ್ನಿಲ್ಲ. ಬಿಹಾರ ರಾಜ್ಯದಲ್ಲಿ ಅವರ ಸಮಸ್ಯೆ ಆಗಿರ್ತಕ್ಕಂಥ ಕ್ಯಾಗ್ ರಿಪೋರ್ಟು ಎಪ್ಪತ್ತು ಸಾವಿರ ಕೋಟಿ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ, ಸೆವೆಂಟಿ ತೌಸಂಡ್ ಕ್ರೋರ್ಸ್. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ? ಆ ಸ್ಮಾರ್ಟ್ ಮೀಟರ್ ಬಗ್ಗೆ ನೀವು ಕೇಳ್ತೀರಿ, we are very much ready to answer that, but who is going to answer the seventy thousand crores? ಅಲ್ಲಿ ಹೋಗಲ್ವಾ ಬಿ ಜೆ ಪಿ? ಅಲ್ಲಿ ಇನ್ಕಮ್ ಟ್ಯಾಕ್ಸ್ನವ್ರು ಹೋಗಲ್ವಾ ಅಲ್ಲಿ? ಎಪ್ಪತ್ತು ಸಾವಿರ ಕೋಟಿ ಏನು ಪ್ರಧಾನಮಂತ್ರಿ ಮೊದಲು ಹೋಗಿ ದಸ್ ಸಾವಿರದ ಪಚಾಸ್ ಹಜಾರ್ ದೂಂಗಾ, ಸಾಟ್ ಹಜಾರ್, ಸತ್ತರ್ ಹಜಾರ್, ಏಕ್ ಲಾಖ್, ದೋ ಲಾಖ್ ಅಂತ ಆಕ್ಷನ್ ಮಾಡ್ತಿದ್ರು. ಇವತ್ತು ಅದೇ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇರ್ತಕ್ಕಂಥ ಬಿಹಾರ್ ರಾಜ್ಯದಲ್ಲಿ ಪ್ರಧಾನಮಂತ್ರಿಯವರ ಸರ್ಕಾರ ನಡೀತಕ್ಕಂಥ, ಅಲ್ಲಿ ಬಿ ಜೆ ಪಿ ಸರ್ಕಾರ ನಡೀತಾ ಇದೆ. ಪ್ರಧಾನಮಂತ್ರಿಯವರು ಭಾಳಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಪ್ಪತ್ತು ಸಾವಿರ ಕೋಟಿ ಕಾಣೆಯಾಗಿದೆ ಅಂತ ಕ್ಯಾಗ್ ರಿಪೋರ್ಟ್ ಹೇಳ್ತಾ ಇದೆ. ನಮಗೆ ಅದಕ್ಕೆ ಅಧಿಕಾರ ಇದೆ, ಯಾಕಂದ್ರೆ ನಮ್ಮ ಜಿ ಎಸ್ ಟಿ ಏನು ಹೋಗುತ್ತೆ ಅಲ್ಲಿಗೆ, ನಮ್ಮ ಜಿ ಎಸ್ ಟಿ ದುಡ್ಡು ಅಲ್ಲಿಗೆ ಹೋಗ್ತಕ್ಕಂಥ ಇಡೀ ಸೌತ್ ಇಂಡಿಯಾ ದುಡ್ಡು ನಾರ್ತ್ ಇಂಡಿಯಾಗೆ ಪ್ರ ಡೆವಲಪ್ಮೆಂಟಿಗೆ ಕೊಡ್ತಾ ಇದ್ದಾರೆ. ಇದು ಕೇಳಲಿಕ್ಕೆ ನಮಗೆಲ್ಲರಿಗೂ ಅಧಿಕಾರ ಇದೆ. ಸೌತ್ ಇಂಡಿಯಾ ಪ್ರತಿಯೊಬ್ಬ ನಾಗರಿಕನಿಗೆ ಅಧಿಕಾರ ಇದೆ. ಎಪ್ಪತ್ತು ಸಾವಿರ ಕೋಟಿ ಕಾಣೆದೆ, ಇದ್ರ ಬಗ್ಗೆ ಬಿ ಜೆ ಪಿಯವರು ಇನ್ಕಮ್ ಟ್ಯಾಕ್ಸ್ನವರೆಲ್ಲ ಮಾತಾಡ್ತಾರೆ, ಕೇಳಿ ನೋಡಿ.
ಸರ್, ಈಗ ಸಿ ಎಂ ಸಭೆಯನ್ನು ನಡೆಸ್ತಾ ಇದ್ದಾರೆ. ಏನ್ ಸಚಿವರು ಶಾಸಕರ ನಡುವೆ ಸಮನ್ವಯ ಮೂಡಿಸೋ ಸಭೆ ನಡೆಸಿದಾರ? ನಿಜಕ್ಕೂ ಅಭಿವೃದ್ಧಿ ಕಾರ್ಯ ಕಾ- ಕಾ- ಕಾರ್ಯಗಳೋಸ್ಕರ ಚಾಲನೆ ಕೊಡಕ್ ಮಾಡ್ತಿದಾರಾ?
ಎಲ್ಲ ಇರುತ್ತೆ, ಏನು ಎಲ್ಲ ಇದೆ ರೀ, ಕಾರ್ಯಕ್ರಮ ಇದೆ. ಐವತ್ತು ಕೋಟಿ ರೂಪಾಯಿ ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ ಅಂತ ಅದ್ರ ಬಗ್ಗೆ ವರದಿನೂ ಕೊಡಬೇಕು, ಏನು ಡೆವಲಪ್ಮೆಂಟ್ ತೋರ್ತೀವಿ ಅಂತ ವರದಿ ಕೊಡಬೇಕು. ಏನನ್ನ ಸಮಸ್ಯೆಗಳಿದ್ರೆ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅಥವಾ ಶಾಸಕರಿಗೆ ನಮಗೇನ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇದೇನು ನಮಗೆ ಹೊಸದಲ್ಲ ಕಾಂಗ್ರೆಸ್ನವರಿಗೆ. ಆದರೂ ಜಾರ್ಜ್ ಸಾಹೇಬರು, more than politician, is always one of the finest business man we have got in this country and as well state also. So ಪೂರ್ಣ ನಂಬಿಕೆ ಇದೆ, ಅವ್ರಿಗೇನು ಸಹಕಾರ ಬೇಕು, ಮಾನ್ಯ ಏನೋ ಅವ್ರ ಫರ್ಮ್ ಆಗಿರ್ಬೋದು, ಅವ್ರ ಕಂಪ್ನಿಗಳಾಗಿರ್ಬೋದು, ಜಾರ್ಜ್ ಸಾಹೇಬರು ಖಂಡಿತವಾಗಿ ಅವ್ರಿಗೇನು ಸಹಕಾರ ಕೊಡಬೇಕು ಕೊಡ್ತಾರೆ. ಬಟ್ ಈ ಈ I T ರೇಡ್ಗಳು ಕಾಂಗ್ರೆಸ್ನವರಿಗೆ ಏನು ಹೊಸದಲ್ಲ, ಭಾಳ ಹಳೇದಾಗ್ಬಿಟ್ಟಿದ್ದಾವೆ.
ಹೌದಾ?
ಹೌದು ಸರ್.
ಅಲ್ಲ, ಇದು ಸ್ಮಾರ್ಟ್ ಮೀಟರ್ ಇಶ್ಯೂ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜೀತು ವೀರ್ವಾನಿ ಸ- ಅವರ ಇಡೀ ಟೀಮ್ ಮೇಲೆ ಆಗಿದೆ. ಹಾಗಾಗಿ ಏನು ಸ್ಮಾರ್ಟ್.
ಸ್ಮಾರ್ಟ್ ಮೀಟರ್ ಇಶ್ಯೂ ರಿಲೇಟೆಡ್ ಇದೆಯಾ?
ರೀ, ಮೊದಲು ಬಿ ಜೆ ಪಿಯವರಿಗೆ ಕ್ಯಾಗ್ ರಿಪೋರ್ಟ್ ಓದೋಕೆ ಹೇಳಿ. ಬಿಹಾರ್ದು ಎಪ್ಪತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ. ಎಷ್ಟು? ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ ಅಂತ ಹೇಳಿ ಕ್ಯಾಗ್ ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಸುಮ್ಮನೆ ಏನೋ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾರಿಗೋ ಒಂದು ಇನ್ಕಮ್ ಟ್ಯಾಕ್ಸ್ ಮಾಡೋದು, ಇದನ್ನ ಬಗ್ಗೆ ಚರ್ಚೆ ಮಾಡೋದು, ಎದುರಿಸೋದು ಬರೀ ಬಿಟ್ರೆ ಇನ್ನಿಲ್ಲ. ಬಿಹಾರ ರಾಜ್ಯದಲ್ಲಿ ಅವರ ಸಮಸ್ಯೆ ಆಗಿರ್ತಕ್ಕಂಥ ಕ್ಯಾಗ್ ರಿಪೋರ್ಟು ಎಪ್ಪತ್ತು ಸಾವಿರ ಕೋಟಿ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಸೆವೆಂಟಿ ತೌಸಂಡ್ ಕ್ರೋರ್ಸ್. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ? ಆ ಸ್ಮಾರ್ಟ್ ಮೀಟರ್ ಬಗ್ಗೆ ನೀವು ಕೇಳ್ತೀರಿ, we are very much ready to answer that, but who is going to answer the seventy thousand crores? ಅಲ್ಲಿ ಹೋಗಲ್ವಾ ಬಿ ಜೆ ಪಿ? ಅಲ್ಲಿ ಇನ್ಕಮ್ ಟ್ಯಾಕ್ಸ್ನವ್ರು ಹೋಗಲ್ವಾ ಅಲ್ಲಿ? ಎಪ್ಪತ್ತು ಸಾವಿರ ಕೋಟಿ ಏನು ಪ್ರಧಾನಮಂತ್ರಿ ಮೊದಲು ಹೋಗಿ ದಸ್ ಸಾವಿರದ ಪಚಾಸ್ ಹಜಾರ್ ದೂಂಗಾ, ಸಾಟ್ ಹಜಾರ್, ಸತ್ತರ್ ಹಜಾರ್, ಏಕ್ ಲಾಖ್, ದೋ ಲಾಖ್ ಅಂತ ಆಕ್ಷನ್ ಮಾಡ್ತಿದ್ರು. ಇವತ್ತು ಅದೇ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇರ್ತಕ್ಕಂಥ ಬಿಹಾರ್ ರಾಜ್ಯದಲ್ಲಿ ಪ್ರಧಾನಮಂತ್ರಿಯವರ ಸರ್ಕಾರ ನಡೀತಕ್ಕಂಥ ಅಲ್ಲಿ ಬಿ ಜೆ ಪಿ ಸರ್ಕಾರ ನಡೀತಾ ಇದೆ. ಪ್ರಧಾನಮಂತ್ರಿಯವರು ಭಾಳಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಪ್ಪತ್ತು ಸಾವಿರ ಕೋಟಿ ಕಾಣೆಯಾಗಿದೆ ಅಂತ ಕ್ಯಾಗ್ ರಿಪೋರ್ಟ್ ಹೇಳ್ತಾ ಇದೆ. ನಮಗೆ ಅದಕ್ಕೆ ಅಧಿಕಾರ ಇದೆ. ಯಾಕಂದ್ರೆ ನಮ್ಮ ಜಿ ಎಸ್ ಟಿ ಏನು ಹೋಗುತ್ತೆ ಅಲ್ಲಿಗೆ, ನಮ್ಮ ಜಿ ಎಸ್ ಟಿ ದುಡ್ಡು ಅಲ್ಲಿಗೆ ಹೋಗ್ತಕ್ಕಂಥ ಇಡೀ ಸೌತ್ ಇಂಡಿಯಾ ದುಡ್ಡು ನಾರ್ತ್ ಇಂಡಿಯಾಗೆ ಪ್ರ ಡೆವಲಪ್ಮೆಂಟಿಗೆ ಕೊಡ್ತಾ ಇದ್ದಾರೆ. ಇದು ಕೇಳಲಿಕ್ಕೆ ನಮಗೆಲ್ಲರಿಗೂ ಅಧಿಕಾರ ಇದೆ. ಸೌತ್ ಇಂಡಿಯಾ ಪ್ರತಿಯೊಬ್ಬ ನಾಗರಿಕನಿಗೆ ಅಧಿಕಾರ ಇದೆ. ಎಪ್ಪತ್ತು ಸಾವಿರ ಕೋಟಿ ಕಾಣೆದೆ. ಇದ್ರ ಬಗ್ಗೆ ಬಿ ಜೆ ಪಿಯವರು ಇನ್ಕಮ್ ಟ್ಯಾಕ್ಸ್ನವರೆಲ್ಲ ಮಾತಾಡ್ತಾರೆ, ಕೇಳಿ ನೋಡಿ.
ಸರ್, ಈಗ ಸಿ ಎಂ ಸಭೆಯನ್ನು ನಡೆಸ್ತಾ ಇದ್ದಾರೆ. ಏನ್ ಸಚಿವರು ಶಾಸಕರ ನಡುವೆ ಸಮನ್ವಯ ಮೂಡಿಸೋ ಸಭೆ ನಡೆಸಿದಾರ? ನಿಜಕ್ಕೂ ಅಭಿವೃದ್ಧಿ ಕಾರ್ಯ ಕಾರ್ಯಗಳಿಗೋಸ್ಕರ ಚಾಲನೆ ಕೊಡಕ್ ಮಾಡ್ತಿದ್ದಾರಾ?
ಎಲ್ಲ ಇರುತ್ತೆ, ಏನು ಎಲ್ಲ ಇದೆ ರೀ, ಕಾರ್ಯಕ್ರಮ ಇದೆ. ಐವತ್ತು ಕೋಟಿ ರೂಪಾಯಿ ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ ಅಂತ ಅದ್ರ ಬಗ್ಗೆ ವರದಿನೂ ಕೊಡಬೇಕು, ಏನು ಡೆವಲಪ್ಮೆಂಟ್ ತೋರ್ತೀವಿ ಅಂತ ವರದಿ ಕೊಡಬೇಕು. ಏನನ್ನ ಸಮಸ್ಯೆಗಳಿದ್ರೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅಥವಾ ಶಾಸಕರಿಗೆ ನಮಗೇನ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇದೇನು ನಮಗೆ ಹೊಸದಲ್ಲ ಕಾಂಗ್ರೆಸ್ನವರಿಗೆ. ಆದರೂ ಜಾರ್ಜ್ ಸಾಹೇಬರು more than politician is always one of the finest business man we have got in this country and as well state also. So ಪೂರ್ಣ ನಂಬಿಕೆ ಇದೆ. ಅವ್ರಿಗೇನು ಸಹಕಾರ ಬೇಕು, ಮಾನ್ಯ ಏನೋ ಅವ್ರ ಫರ್ಮ್ ಆಗಿರ್ಬೋದು, ಅವ್ರ ಕಂಪ್ನಿಗಳಾಗಿರ್ಬೋದು, ಜಾರ್ಜ್ ಸಾಹೇಬರು ಖಂಡಿತವಾಗಿ ಅವ್ರಿಗೇನು ಸಹಕಾರ ಕೊಡಬೇಕು ಕೊಡ್ತಾರೆ. ಬಟ್ ಈ ಈ I T ರೇಡ್ಗಳು ಕಾಂಗ್ರೆಸ್ನವರಿಗೆ ಏನು ಹೊಸದಲ್ಲ, ಭಾಳ ಹಳೇದಾಗ್ಬಿಟ್ಟಿದ್ದಾವೆ.
ಹೌದಾ?
ಹೌದು ಸರ್.
ಅಲ್ಲ, ಇದು ಸ್ಮಾರ್ಟ್ ಮೀಟರ್ ಇಶ್ಯೂ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜೀತು ವೀರ್ವಾನಿ ಅವರ ಇಡೀ ಟೀಮ್ ಮೇಲೆ ಆಗಿದೆ. ಹಾಗಾಗಿ ಏನು ಸ್ಮಾರ್ಟ್ ಮೀಟರ್ ಇಶ್ಯೂ ರಿಲೇಟೆಡ್ ಇದೆಯಾ?
ರೀ, ಮೊದಲು ಬಿ ಜೆ ಪಿಯವರಿಗೆ ಕ್ಯಾಗ್ ರಿಪೋರ್ಟ್ ಓದೋಕೆ ಹೇಳಿ. ಬಿಹಾರ್ದು ಎಪ್ಪತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ. ಎಷ್ಟು? ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ ಅಂತ ಹೇಳಿ ಕ್ಯಾಗ್ ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಸುಮ್ಮನೆ ಏನೋ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾರಿಗೋ ಒಂದು ಇನ್ಕಮ್ ಟ್ಯಾಕ್ಸ್ ಮಾಡೋದು, ಇದನ್ನ ಬಗ್ಗೆ ಚರ್ಚೆ ಮಾಡೋದು, ಎದುರಿಸೋದು ಬರೀ ಬಿಟ್ರೆ ಇನ್ನಿಲ್ಲ. ಬಿಹಾರ ರಾಜ್ಯದಲ್ಲಿ ಅವರ ಸಮಸ್ಯೆ ಆಗಿರ್ತಕ್ಕಂಥ ಕ್ಯಾಗ್ ರಿಪೋರ್ಟು ಎಪ್ಪತ್ತು ಸಾವಿರ ಕೋಟಿ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಸೆವೆಂಟಿ ತೌಸಂಡ್ ಕ್ರೋರ್ಸ್. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ?
ಆ ಸ್ಮಾರ್ಟ್ ಮೀಟರ್ ಬಗ್ಗೆ ನೀವು ಕೇಳ್ತೀರಿ, we are very much ready to answer that. But who is going to answer the seventy thousand crores? ಅಲ್ಲಿ ಹೋಗಲ್ವಾ ಬಿ ಜೆ ಪಿ? ಅಲ್ಲಿ ಇನ್ಕಮ್ ಟ್ಯಾಕ್ಸ್ನವ್ರು ಹೋಗಲ್ವಾ ಅಲ್ಲಿ? ಎಪ್ಪತ್ತು ಸಾವಿರ ಕೋಟಿ ಏನು ಪ್ರಧಾನಮಂತ್ರಿ ಮೊದಲು ಹೋಗಿ ದಸ್ ಸಾವಿರದ ಪಚಾಸ್ ಹಜಾರ್ ದೂಂಗಾ, ಸಾಟ್ ಹಜಾರ್, ಸತ್ತರ್ ಹಜಾರ್, ಏಕ್ ಲಾಖ್, ದೋ ಲಾಖ್ ಅಂತ ಆಕ್ಷನ್ ಮಾಡ್ತಿದ್ರು. ಇವತ್ತು ಅದೇ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇರ್ತಕ್ಕಂಥ ಬಿಹಾರ್ ರಾಜ್ಯದಲ್ಲಿ ಪ್ರಧಾನಮಂತ್ರಿಯವರ ಸರ್ಕಾರ ನಡೀತಕ್ಕಂಥ ಅಲ್ಲಿ ಬಿ ಜೆ ಪಿ ಸರ್ಕಾರ ನಡೀತಾ ಇದೆ. ಪ್ರಧಾನಮಂತ್ರಿಯವರು ಭಾಳಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಪ್ಪತ್ತು ಸಾವಿರ ಕೋಟಿ ಕಾಣೆಯಾಗಿದೆ ಅಂತ ಕ್ಯಾಗ್ ರಿಪೋರ್ಟ್ ಹೇಳ್ತಾ ಇದೆ. ನಮಗೆ ಅದಕ್ಕೆ ಅಧಿಕಾರ ಇದೆ. ಯಾಕಂದ್ರೆ ನಮ್ಮ ಜಿ ಎಸ್ ಟಿ ಏನು ಹೋಗುತ್ತೆ ಅಲ್ಲಿಗೆ, ನಮ್ಮ ಜಿ ಎಸ್ ಟಿ ದುಡ್ಡು ಅಲ್ಲಿಗೆ ಹೋಗ್ತಕ್ಕಂಥ ಇಡೀ ಸೌತ್ ಇಂಡಿಯಾ ದುಡ್ಡು ನಾರ್ತ್ ಇಂಡಿಯಾಗೆ ಪ್ರ ಡೆವಲಪ್ಮೆಂಟಿಗೆ ಕೊಡ್ತಾ ಇದ್ದಾರೆ. ಇದು ಕೇಳಲಿಕ್ಕೆ ನಮಗೆಲ್ಲರಿಗೂ ಅಧಿಕಾರ ಇದೆ. ಸೌತ್ ಇಂಡಿಯಾ ಪ್ರತಿಯೊಬ್ಬ ನಾಗರಿಕನಿಗೆ ಅಧಿಕಾರ ಇದೆ. ಎಪ್ಪತ್ತು ಸಾವಿರ ಕೋಟಿ ಕಾಣೆದೆ, ಇದ್ರ ಬಗ್ಗೆ ಬಿ ಜೆ ಪಿಯವರು ಇನ್ಕಮ್ ಟ್ಯಾಕ್ಸ್ನವರೆಲ್ಲ ಮಾತಾಡ್ತಾರೆ, ಕೇಳಿ ನೋಡಿ.
ಸರ್, ಈಗ ಸಿ ಎಂ ಸಭೆಯನ್ನು ನಡೆಸ್ತಾ ಇದ್ದಾರೆ. ಏನ್ ಸಚಿವರು ಶಾಸಕರ ನಡುವೆ ಸಮನ್ವಯ ಮೂಡಿಸೋ ಸಭೆ ನಡೆಸಿದಾರ? ನಿಜಕ್ಕೂ ಅಭಿವೃದ್ಧಿ ಕಾರ್ಯ ಕಾರ್ಯಗಳಿಗೋಸ್ಕರ ಚಾಲನೆ ಕೊಡಕ್ ಮಾಡ್ತಿದ್ದಾರಾ?
ಎಲ್ಲ ಇರುತ್ತೆ, ಏನು ಎಲ್ಲ ಇದೆ ರೀ, ಕಾರ್ಯಕ್ರಮ ಇದೆ. ಐವತ್ತು ಕೋಟಿ ರೂಪಾಯಿ ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ ಅಂತ ಅದ್ರ ಬಗ್ಗೆ ವರದಿನೂ ಕೊಡಬೇಕು, ಏನು ಡೆವಲಪ್ಮೆಂಟ್ ತೋರ್ತೀವಿ ಅಂತ ವರದಿ ಕೊಡಬೇಕು. ಏನನ್ನ ಸಮಸ್ಯೆಗಳಿದ್ರೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅಥವಾ ಶಾಸಕರಿಗೆ ನಮಗೇನ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇದೇನು ನಮಗೆ ಹೊಸದಲ್ಲ ಕಾಂಗ್ರೆಸ್ನವರಿಗೆ. ಆದರೂ ಜಾರ್ಜ್ ಸಾಹೇಬರು more than politician is always one of the finest business man we have got in this country and as well state also. So ಪೂರ್ಣ ನಂಬಿಕೆ ಇದೆ, ಅವ್ರಿಗೇನು ಸಹಕಾರ ಬೇಕು, ಮಾನ್ಯ ಏನೋ ಅವ್ರ ಫರ್ಮ್ ಆಗಿರ್ಬೋದು, ಅವ್ರ ಕಂಪ್ನಿಗಳಾಗಿರ್ಬೋದು, ಜಾರ್ಜ್ ಸಾಹೇಬರು ಖಂಡಿತವಾಗಿ ಅವ್ರಿಗೇನು ಸಹಕಾರ ಕೊಡಬೇಕು ಕೊಡ್ತಾರೆ. ಬಟ್ ಈ ಈ I T ರೇಡ್ಗಳು ಕಾಂಗ್ರೆಸ್ನವರಿಗೆ ಏನು ಹೊಸದಲ್ಲ, ಭಾಳ ಹಳೇದಾಗ್ಬಿಟ್ಟಿದ್ದಾವೆ.
ಹೌದಾ?
ಹೌದು ಸರ್.
ಅಲ್ಲ, ಇದು ಸ್ಮಾರ್ಟ್ ಮೀಟರ್ ಇಶ್ಯೂ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜೀತು ವೀರ್ವಾನಿ ಅವರ ಇಡೀ ಟೀಮ್ ಮೇಲೆ ಆಗಿದೆ. ಹಾಗಾಗಿ ಏನು ಸ್ಮಾರ್ಟ್ ಮೀಟರ್ ಇಶ್ಯೂ ರಿಲೇಟೆಡ್ ಇದೆಯಾ?
ರೀ, ಮೊದಲು ಬಿ ಜೆ ಪಿಯವರಿಗೆ ಕ್ಯಾಗ್ ರಿಪೋರ್ಟ್ ಓದೋಕೆ ಕೇಳಿ. ಬಿಹಾರ್ದು ಎಪ್ಪತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ. ಎಷ್ಟು? ಎಪ್ಪತ್ತು ಸಾವಿರ ಕೋಟಿ ಕಾಣಿ ಇದೆ ಅಂತ ಹೇಳಿ ಕ್ಯಾಗ್ ರಿಪೋರ್ಟ್ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಸುಮ್ಮನೆ ಏನೋ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾರಿಗೋ ಒಂದು ಇನ್ಕಮ್ ಟ್ಯಾಕ್ಸ್ ಮಾಡೋದು, ಇದನ್ನ ಬಗ್ಗೆ ಚರ್ಚೆ ಮಾಡೋದು, ಎದುರಿಸೋದು ಬರೀ ಬಿಟ್ರೆ ಏನಿಲ್ಲ. ಬಿಹಾರ ರಾಜ್ಯದಲ್ಲಿ ಅವರ ಸಮಸ್ಯೆ ಆಗಿರ್ತಕ್ಕಂಥ ಕ್ಯಾಗ್ ರಿಪೋರ್ಟು ಎಪ್ಪತ್ತು ಸಾವಿರ ಕೋಟಿ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ, ಸೆವೆಂಟಿ ತೌಸಂಡ್ ಕ್ರೋರ್ಸ್. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ? ಆ ಸ್ಮಾರ್ಟ್ ಮೀಟರ್ ಬಗ್ಗೆ ನೀವು ಕೇಳ್ತೀರಿ, we are very much ready to answer that. But who is going to answer the seventy thousand crores? ಅಲ್ಲಿ ಹೋಗಲ್ವಾ ಬಿ ಜೆ ಪಿ? ಅಲ್ಲಿ ಇನ್ಕಮ್ ಟ್ಯಾಕ್ಸ್ನವ್ರು ಹೋಗಲ್ವಾ ಅಲ್ಲಿ? ಎಪ್ಪತ್ತು ಸಾವಿರ ಕೋಟಿ ಏನು ಪ್ರಧಾನಮಂತ್ರಿ ಮೊದಲು ಹೋಗಿ ದಸ್ ಸಾವಿರದ ಪಚಾಸ್ ಹಜಾರ್ ದೂಂಗಾ, ಸಾಟ್ ಹಜಾರ್, ಸತ್ತರ್ ಹಜಾರ್, ಏಕ್ ಲಾಖ್, ದೋ ಲಾಖ್ ಅಂತ ಆಕ್ಷನ್ ಮಾಡ್ತಿದ್ರು. ಇವತ್ತು ಅದೇ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇರ್ತಕ್ಕಂಥ ಬಿಹಾರ್ ರಾಜ್ಯದಲ್ಲಿ ಪ್ರಧಾನಮಂತ್ರಿಯವರ ಸರ್ಕಾರ ನಡೀತಕ್ಕಂಥ ಅಲ್ಲಿ ಬಿ ಜೆ ಪಿ ಸರ್ಕಾರ ನಡೀತಾ ಇದೆ. ಪ್ರಧಾನಮಂತ್ರಿಯವರು ಭಾಳಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಪ್ಪತ್ತು ಸಾವಿರ ಕೋಟಿ ಕಾಣೆಯಾಗಿದೆ ಅಂತ ಕ್ಯಾಗ್ ರಿಪೋರ್ಟ್ ಹೇಳ್ತಾ ಇದೆ. ನಮಗೆ ಅದಕ್ಕೆ ಅಧಿಕಾರ ಇದೆ. ಯಾಕಂದ್ರೆ ನಮ್ಮ ಜಿ ಎಸ್ ಟಿ ಏನು ಹೋಗುತ್ತೆ ಅಲ್ಲಿಗೆ, ನಮ್ಮ ಜಿ ಎಸ್ ಟಿ ದುಡ್ಡು ಅಲ್ಲಿಗೆ ಹೋಗ್ತಕ್ಕಂಥ ಇಡೀ ಸೌತ್ ಇಂಡಿಯಾ ದುಡ್ಡು ನಾರ್ತ್ ಇಂಡಿಯಾಗೆ ಪ್ರ ಡೆವಲಪ್ಮೆಂಟಿಗೆ ಕೊಡ್ತಾ ಇದ್ದಾರೆ. ಇದು ಕೇಳಲಿಕ್ಕೆ ನಮಗೆಲ್ಲರಿಗೂ ಅಧಿಕಾರ ಇದೆ. ಸೌತ್ ಇಂಡಿಯಾ ಪ್ರತಿಯೊಬ್ಬ ನಾಗರಿಕನಿಗೆ ಅಧಿಕಾರ ಇದೆ. ಎಪ್ಪತ್ತು ಸಾವಿರ ಕೋಟಿ ಕಾಣೆದೆ, ಇದ್ರ ಬಗ್ಗೆ ಬಿ ಜೆ ಪಿಯವರು ಇನ್ಕಮ್ ಟ್ಯಾಕ್ಸ್ನವರೆಲ್ಲ ಮಾತಾಡ್ತಾರೆ, ಕೇಳಿ ನೋಡಿ.
ಸರ್, ಈಗ ಸಿ ಎಂ ಸಭೆಯನ್ನು ನಡೆಸ್ತಾ ಇದ್ದಾರೆ. ಏನ್ ಸಚಿವರು ಶಾಸಕರ ನಡುವೆ ಸಮನ್ವಯ ಮೂಡಿಸೋ ಸಭೆ ನಡೆಸಿದಾರೆ? ನಿಜಕ್ಕೂ ಅಭಿವೃದ್ಧಿ ಕಾರ್ಯ ಕಾರ್ಯಗಳಿಗೋಸ್ಕರ ಚಾಲನೆ ಕೊಡಕ್ ಮಾಡ್ತಿದ್ದಾರಾ?
ಎಲ್ಲ ಇರುತ್ತೆ, ಏನು ಎಲ್ಲ ಇದೆ ರೀ, ಕಾರ್ಯಕ್ರಮ ಇದೆ. ಐವತ್ತು ಕೋಟಿ ರೂಪಾಯಿ ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ ಅಂತ ಅದ್ರ ಬಗ್ಗೆ ವರದಿನೂ ಕೊಡಬೇಕು, ಏನು ಡೆವಲಪ್ಮೆಂಟ್ ತೋರ್ತೀವಿ ಅಂತ ವರದಿ ಕೊಡಬೇಕು. ಏನನ್ನ ಸಮಸ್ಯೆಗಳಿದ್ರೆ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅಥವಾ ಶಾಸಕರಿಗೆ ನಮಗೇನ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ.